ವಿಶ್ವಯುದ್ಧ, ರಾಜಕುಮಾರಿ ಡಯಾನಾ ಸಾವು, ಸೋವಿಯತ್ ಒಕ್ಕೂಟ ಇಬ್ಬಾಗ, ಚೆರ್ನೋಬಿಲ್ ಅಣು ದುರಂತ, ಉತ್ತರ ಬಲ್ಗೇರಿಯಾದಲ್ಲಿ ಭೂಕಂಪ, ಸುನಾಮಿ ಇವೆಲ್ಲ ಹಿಂದೆ ನಡೆದ ದುರಂತಗಳನ್ನು ಮೊದಲೇ ಭವಿಷ್ಯವಾಣಿಯ ಮೂಲಕ ಹೇಳಿದ್ದರು ಆ ವಯೋವೃದ್ಧೆ. ಇಡೀ ಜಗತ್ತು ಈ ಮಹಿಳೆಯ ಭವಿಷ್ಯವಾಣಿಗೆ ಕಂಗಾಲಾಗಿತ್ತು. ಏಕೆಂದರೆ ಅವರು ಹೇಳಿದ ಎಲ್ಲ ಭವಿಷ್ಯಗಳು ನಿಜವಾಗಿವೆ. ಅಷ್ಟೇ ಏಕೆ, ಸ್ವತಃ ತನ್ನ ಸಾವಿನ ಸಮಯವನ್ನು ಆಕೆ ಕರಾರುವಕ್ಕಾಗಿ ಹೇಳಿದ್ದರು. ಆಕೆ ಬೇರೆ ಯಾರೂ ಅಲ್ಲ, ಜಗತ್ತನ್ನೇ ತನ್ನ ಭವಿಷ್ಯವಾಣಿಯಿಂದ ತಲ್ಲಣಗೊಳಿಸಿದ್ದ ವಂಜೇಲಿಯಾ ಪಾಂಡೇವಾ ಗುಶ್ಚೆರೋವಾ, ಅರ್ಥಾತ್ ಬಾಬಾ ವಂಗ. ಜಗತ್ತನ್ನು ನೋಡಲು ಸಾಧ್ಯವಾಗದ ಅಂಧರಾಗಿದ್ದ ಬಾಬಾ ವಂಗ ಅಪ್ರತಿಮ ಅತೀಂದ್ರಿಯ ಶಕ್ತಿ ಹೊಂದಿದ್ದರು. ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ಉಗ್ರಗಾಮಿಗಳು ನಡೆಸಿದ ವಿಮಾನ ದಾಳಿಯ ಬಗ್ಗೆಯೂ ಅವರು ಮುನ್ಸೂಚನೆ ನೀಡಿದ್ದರು. ಬಾಬಾ ವಂಗ ಮುಂದಿನ ಐವತ್ತು ಶತಮಾನಗಳ ಕಾಲ ಭೂಮಿ ಮೇಲೆ ನಡೆಯಬಹುದಾದ ಪ್ರಮುಖ ಘಟನೆಗಳನ್ನು ಬರೆದಿಟ್ಟಿದ್ದಾರಂತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಘಟಿಸಬಹುದು ಎಂಬ ಮಾಹಿತಿಯು ಇವರ ದಾಖಲೆಯಲ್ಲಿದೆ. ಪ್ರಮುಖವಾಗಿ ಯುರೋಪ್ ರಾಷ್ಟ್ರಗಳಿಗೆ ಸಂಕಷ್ಟ ಎದುರಾಗಬಹುದಂತೆ. ಮುಂದಿನ ವರ್ಷಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳು ನಡೆಯಲಿವೆ ಎಂದು ವಂಗ ಭವಿಷ್ಯ ನುಡಿದಿದ್ದಾರೆ. ಟೆಲಿಪತಿಯ ಅಭಿವೃದ್ಧಿಯೂ ಕಾಣಲಿದೆ. ಬಾಬಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸಲಿದ್ದು, ಇಡೀ ಭೂಮಿಯ ವಿನಾಶಕ್ಕೆ ನಾಂದಿಯಾಗಲಿದೆ ಎಂದಿದ್ದಾರೆ. ಮಾನವೀಯ ಮೌಲ್ಯಗಳು ಹಂತ ಹಂತವಾಗಿ ನಶಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ದುರಂತಗಳು ಸಂಭವಿಸುತ್ತವೆ. ಮನುಕುಲದ ಅವನತಿಗೆ ಕಾರಣವಾಗಲಿದೆ. ಯುರೋಪಿನಲ್ಲಿ ಆಂತರಿಕ ಕಲಹ, ಭೀಕರ ಯುದ್ಧ ನಡೆಯಲಿದೆ. ಇದರಿಂದ ಜನಸಂಖ್ಯೆಯು ಕುಸಿಯಲಿದೆ. ಅನ್ಯಗ್ರಹ ಜೀವಿಗಳು ಅಂದರೆ ಏಲಿಯನ್ಗಳೊಂದಿಗೆ ಮನುಷ್ಯರು ಸಂವಹನ ನಡೆಸಲಿದ್ದಾರೆ. ಅತ್ಯುತ್ತಮ ಮಟ್ಟದ ವೈದ್ಯಕೀಯ ಚಿಕಿತ್ಸೆಗಳು ಬರಲಿವೆ. ಎರಡು ಸಾವಿರದ ಎಪ್ಪತ್ತಾರರ ವೇಳೆಗೆ ಜಗತ್ತಿನಲ್ಲಿ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಎಂದು ಬಾಬಾ ವಂಗ ಉಲ್ಲೇಖಿಸಿದ್ದಾರೆ.